Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಪಾಠ ಕಲಿಯಬೇಕಾದ ಶಾಲೆಯ ಮಕ್ಕಳ ಕೈಯಲ್ಲಿ ಚರಂಡಿ ಕ್ಲೀನ್ ಮಾಡಿಸಿ ಸಾರ್ವಜನಿಕರ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. Yadgir ಜಿಲ್ಲೆಯ ವಡಗೇರ ತಾಲೂಕಿನ ಕ್ಯಾತನಾಳ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಘಟನೆ ನಡೆದಿದೆ. ಶಾಲೆಯ ಆವರಣದಲ್ಲಿರುವ ಬೋರ್ವೆಲ್ ಬಳಿ ಪಾಚಿಗಟ್ಟಿದ ಚರಂಡಿ ಕ್ಲೀನ್ ಮಾಡಿಸುವ ಸಮಯದಲ್ಲಿ ಸ್ಥಳೀಯರು ಮೊಬೈಲ್ನಲ್ಲಿ ಚಿತ್ರೀಕರಿಸಿದ್ದಾರೆ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಂದ ಕೊಳಚೆ ತೆಗೆಸಿದ ಮುಖ್ಯ ಶಿಕ್ಷಕ ಶರಣಪ್ಪ ಅವರನ್ನು KARAWE ಜಿಲ್ಲಾಧ್ಯಕ್ಷನಿಂದ ವಿದ್ಯಾರ್ಥಿಗಳು ಚರಂಡಿ ಕ್ಲೀನ್ ಮಾಡಿಸಬೇಕಾದ್ರೆ ನೀವೇನ್ ಮಾಡ್ತೀರಿ, ನೀವೇ ಕ್ಲೀನ್ ಮಾಡಬಹುದು ಎಂದು ಶಿಕ್ಷಕನಿಗೆ ತರಾಟೆಗೆ ತೆಗೆದುಕೊಂಡು ಸಸ್ಪೆಂಡ್ ಮಾಡುವಂತೆ ಆಗ್ರಹಿಸಿದ್ದಾರೆ.
ಮಾಸ್ತರ ಏನು ನೀವು ಒಂದು ಮನುಷ್ಯರೇ ಏನಿರಿ? ಅಲ್ಲ, ನೀರು ನಿಂತಾವ ಈಗ ಗೊತ್ತಾಗದ ನಿಮಗೆ ನೀರು ನಿಂತದ್ದು?
ಎರಡನೇದ್ರ ಯಾಕೆ ಊರಾಗ ಯಾರು ಮೆಂಬರ್ಗಳಿಲ್ಲ, ಯಾರು ಪಿ ಡಿ ಅಧಿಕಾರಿಗಳಿಲ್ಲ.
ಹಾಂ, ಅಲ್ಲ ಮೆಂಬರ್ಗಳು ಯಾರಿಲ್ಲ ಯಾರಿಲ್ಲನ?
ಎರಡು ಒಂದು ವರ್ಷ ದೀಡ್ ವರ್ಷದಿಂದ ಐತಿ ಇದು ಮಾಡಕೈತಿ.
ಅಲ್ಲ, ಸಾಲಿ ಹುಡುಗರ ಕೈಲಿ ತೆಗಿಸ್ತಾರ ನಾವ ನನ್ನ ಮೋರಿ?
ನೀವು ಸಾಲಿ ಮಕ್ಕಳು ಅದು ತೆಗಿತೀರ ನೀವು ಸರ್? ಏನ್ರಿ ನಿಮ್ಗೆ ಯಾರು ಅಧಿಕಾರಿಗಳಿಗೆ ಹೇಳಷ್ಟು ಪವರ್ನಿಲ್ಲ ಏನ್ರಿ ಸರ್ ನಿಮ್ಗೆ?
ಅಲ್ಲ, ಹೆಡ್ ಮಾಸ್ತರ್ ಆಗಿ ರಿಂಗ್ ಆಗಿರೇನು?
ಮತ್ ನಿನ್ನೆ ಫೋನ್ ಮಾಡಿದ್ರೆ ಏನ್ ಸಮಸ್ಯೆ ಇಲ್ಲ ಅಂದ್ರಲ್ರಿ?
ಹಾಂ, ಅಲ್ಲ ಏನು ಏನು ಸಮಸ್ಯೆ ಇಲ್ಲ, ಸಾಲ್ಯಾಗೆಲ್ಲ ಸ್ವಚ್ಛ ಅದ ಅಂತ ಹೇಳ್ತೀರಿ.
ನೀರಿಂದ ಏನ್ ಸಮಸ್ಯೆ ಇಲ್ಲ
ನಿಂದ್ರಲ್ಲ ಇಲ್ಲಿ ಯಾರು ತುಂಬಾಕತ್ತೀರಿ ತಗೋರಿ.
ಇಲ್ಲ ಸರ್, ಅದು ಅಷ್ಟು ದೀಡ್ ವರ್ಷದಿಂದ ಐತಿ ಸರ್. ಎಲ್ಲ ಯುವ ಸಾಹೇಬ್ಗೆ ಹೇಳೋದೆಲ್ಲ ಹೇಳೋದು.
ಯಾರಿಗೆ ಹೇಳ್ಬೇಕು? ನೀವು ಯಾರಿಗೆ ಹೇಳ್ಬೇಕು?
ಸಾಬ್ರೆ ಸಾಬ್ರೆ ಪಿ ಡಿ ಬರ್ತಾರ, ಯುವ ಬರ್ತಾರ, ಸಿ ಎಸ್ ಬರ್ತಾರ, ಎಲ್ಲಾರು ಬರ್ತಾರೆ ಇಲ್ಲಿಗೆ, ಎಲ್ಲಾರು ಬರ್ತಾರ.
ಅಲ್ಲ, ನೀವು ಯಾರಿಗೆ ಹೇಳ್ಬೇಕು? ನಾವೇ ನಾವೇ ಹೇಳಮ್ಮ ಸಾಲ್ಯಾಗ ಹಿಂಗಾಗದ ಅಂತೇಳಿ ನಾವೇ ಹೇಳಮ್ಮ.
ನೀ ಮಕ್ಕಳಿಗೆ ಹಚ್ಚಿ ತೆಗ್ಸ್ಬೇಡಿ ಕೆಲಸ. ನೀ ತೆಗಿಬೇಕಾದ್ರೆ ಪರವಾಗಿಲ್ಲ, ನೀ ತೆಗಿ, ನಮಗೇನ್ ಪರವಾಗಿಲ್ಲ.
ಮತ್ತೆ ಸರ್, ಇದು ಮಕ್ಕಳೇ ತೆಗ್ದಾರಲ್ಲ ಸರ್, ಇದು ಮಕ್ಕಳೇ ತೆಗ್ದಾರ ಇದು.
ನೀ ನಿಂತು ತೆಗಿ, ಅದನ್ನ ಕ್ಲೀನ್ ಮಾಡಿ ನೀನು, ಅದು ಪರವಾಗಿಲ್ಲ ನಮ್ಗೆ. ನೀನ್ ಯಾಕಂದ್ರೆ ಸ್ಯಾಲ್ರಿ ತಿಂತಿದ್ ನಮ್ಮ ಊರ್ದು.
ಬೇಕು ನೀವು ಸ್ವಚ್ಛ ಗುರುಗಳಾದ್ರೆ ನೀವು ಸ್ವಚ್ಛ ಮಾಡ್ರಿ, ಮಕ್ಕಳನ್ನ ತೆಗ್ಸಂಗಿಲ್ಲ ರೀ.
ಹಾ, ಅಂತ ಜಿಲ್ಲಾಧ್ಯಕ್ಷ ಕೇಳಿದ್ರೆ ಏನ್ ಸಮಸ್ಯೆ ಇಲ್ಲ ಅಂತ ನೀ ಯಾರ ಮಾತಾ ತಲೆಯಾಗ ಇಟ್ಕೋಬೇಡ ಊರಾಗ.
ಸಮಸ್ಯೆ ಇಲ್ಲ ಅಂತೀರಿ. ಏನು ಏನು ಸ್ವಚ್ಛ ಆದಿಲ್ಲ?
ಸರ ನಿಮಗೆ ಹೇಳ್ತೀವಿ, ದಯವಿಟ್ಟು ನಿನ್ನ ಪರವಾಗಿರ್ತೀವಿ ನಾವು.
ಏನಾದ ಹೇಳ್ರಿ ಸಾಲ್ಯಾಗ ಏನು ಸ್ವಚ್ಛ ಆದಿಲ್ಲ?
ಏ ತೆಗಿಬೇಡ ಶಿವಪ್ಪ, ತೆಗಿಯಕ್
ಏ ತೆಗಿಬೇಡ ತೆಗಿಬೇಡ ಶಿವಣ್ಣ,
ಏಯ್
ಹೋಗ್ಬೇಡ.
ಇದೆ ತೆಗಿಬೇಡ ತೆಗಿಬೇಡ.
ಇವಾಗ ಬರ್ತಾನೆ ಇಲ್ಲಿ, ಇವಾಗ ಸಾಬ್ ಎಷ್ಟೊತ್ತಿದ್ರು ಇಲ್ಲಿ ಬರ್ಬೇಕೀಗ. ಮೂರು ವರ್ಷ ಆಯ್ತು, ಮೂರು ವರ್ಷ ಪೇಪರ್ ಸ್ಟೇಟ್ಮೆಂಟ್ ನಂಬಲ್ಲಿ ಯಾವ
ಅಲ್ಲ, ಯಾರನ್ನ ಕೇಳಿದ್ರ ಪ್ರಾಬ್ಲಮ್ ಅದ ಅನ್ಬೇಕಾ ಇಲ್ಲ ಅನ್ಬೇಕಾ?
ಇಲ್ಲ. ಹಂಗ ಬಿಡ್ರಿ ಅಂತ ನೀವು ಮಾತಾಡ್ಬೇಡ್ರಿ, ಹಂಗ ಮಾತಾಡ್ಬೇಡ್ರಿ.
ಏನಿಲ್ಲ, ಏ ಏನು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚಲೋ ಅದ ಅಂತ ಹೇಳ್ತಾರ. ಅಲ್ಲ, ನಿಮ್ಗೇನು ಆದ ಮತ್ತೆ ನೀವು ಹೇಳ್ಬೇಕ್ರಿ, ಸಾಲ್ಯಾಗಿರೋರು ನೀವು ಅಲ್ಲ, ನಾವು ಇರ್ತೀವಿ, ನೀವು ಇರ್ತೀರಿ.
ಗಾ ಶಿವಪ್ಪ, ನಮಗ ಊರ ಅಭಿಮಾನ, ನಮಗ ಇನ್ನ ಕಣ್ಣು ಹಾಕಿಲ್ಲ ಸಾಲಿ ಕಡೆ.
ನೀರು ಕುಡಿಬೇಡ ಅಂತಂದ್ರೆ ಆಯ್ತು ಅನ್ನೋದನ್ನ ಏನಾದ ಬಗೆಹರಿಸ್ಬೇಕು ನೀವು. ಬಾಪ ನೋಡು ಹಿಂಗಾಗ್ಯದ ನೀರು ಅಂತ ಹೇಳ್ಬೇಕು. ಇಲ್ಲಿ ಹುಳ ಇಲ್ಲ ಇದ್ರಾಗ, ಎಷ್ಟು ಹುಳ ಆಡಕತ್ತಾವ ಗತ.
ಊರ ಅಭಿಮಾನ ಓಸ್ ಎವಿಡೆನ್ಸ್ ನಾವು ನಮ್ಮಲ್ಲಿ. ಹೆಡ್ ಮಾಸ್ಟರ್ ಈ ಸಾಲಾಗ ಏಕೆ ಮಾಡೋದು ಜಿ ಪಿ ಎಸ್ ಬೋರ್ಡ್ ಸಹಿತ ಅವ ನಮ್ಮಲ್ಲಿ. ನಾವು ಮುಖ್ಯ ಗುರು, ನಮ್ಮ ಊರಿಗೆ ಗುರು ಆತ, ಆತಗ ನಾವು ಮರ್ಯಾದೆ ಕೊಟ್ಟಿವಿ, ಇನ್ನಾದ್ರೂ ಕೊಡ್ತೀವಿ. ಏನ್ರಿ ಇಲ್ಲಿ ಎಲ್ಲ ಮಕ್ಕಳು.
Yadgir ಮತಕ್ಷೇತ್ರದಲ್ಲಿ ಬರುವಂಥ ಕಾಡಂಗೇರಿ ಬಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಕ್ಯಾತ್ನಾಳ್ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಮಕ್ಕಳ ಶಾಲೆಯ ಮಕ್ಕಳಿಂದ ಚರಂಡಿಯನ್ನು ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಆ ಸಮ್ಮುಖ ಹೆಡ್ ಮಾಸ್ಟರ್ ಸಮ್ಮುಖದಲ್ಲಿ ಶರಣಪ್ಪ ಬಾಗ್ಲಿಯನ್ನು ವ್ಯವಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ಆ ವ್ಯವಸ್ಥೆಯನ್ನು ತೀವ್ರವಾಗಿ ಖಂಡಿಸ್ತೀವಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಯಾರು ತಪ್ಪಿಸ್ತಿರ್ತಾರೆ ಅವ್ರ ಮೇಲೆ ಕ್ರಮ ತಗೋಬೇಕು. ಆ ಶಾಲೆಯ ಮುಖ್ಯ ಗುರುಗಳ ಮೇಲೆ ಕ್ರಮ ತಗೋಬೇಕು. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವರು ಈ ಜಿಲ್ಲೆಯಲ್ಲಿ ಇಂಥ ಪ್ರಕರಣಗಳನ್ನು ಮರುಕಳಿಸಬಾರ್ದು. ಎಚ್ಚೆತ್ತುಕೊಂಡು ಕೂಡಲೇ ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಭೇಟಿ ಕೊಟ್ಟ ಕ್ರಮಕ್ಕೆ ಮುಂದಾಗಬೇಕು ಜಿಲ್ಲಾಡಳಿತ ಅಂತೇಳಿ KARAWE ಆಗ್ರಹಿಸ್ತಾ ಇದ್ವಿ.